ನಾಡಿನೆಲ್ಲೆಡೆ ಶರನ್ನವರಾತ್ರಿ ದಸರಾ ಹಬ್ಬದ ಪ್ರಯುಕ್ತ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಮೂರನೇ ದಿನದ ಪೂಜಾ ಕೈಂಕರ್ಯ ಜರುಗಿದವು. ಕಾರ್ಯಕ್ರಮವು ಸಂಜೆ ಆರು ಗಂಟೆಗೆ ಕರಡೇರ ವಂಶಸ್ಥರು ಮತ್ತು ಕಿರೇರ ವಂಶಸ್ಥರಿಂದ ನೆರವೇರಿತು. ಅವರಿಗೆ ಸಮಾಜದ ಕಡೆಯಿಂದ ಹೃದಯ ಪೂರ್ವಕ ಧನ್ಯವಾದಗಳು ಅಂತ ಗಣ್ಯರು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರಡಿ ರಾಮಪ್ಪ, ಪುರಸಭಾ ಮಾಜಿ ಅಧ್ಯಕ್ಷರು, ಆನೆಪ್ಪ ಕೆಎಸ್, ಪುರಸಭಾ ಮಾಜಿ ಸದಸ್ಯರು, ಕೆಆರ್ ಗೋಪಿ, ಕುರುಬ ಸಮಾಜದ ಅಧ್ಯಕ್ಷರು ಮತ್ತು ಕಿರೇರ್ ವಂಶಸ್ಥರಾದ ಸಿಡಿ ರಘುರಾಮ್ ಸಂದೀಪ್ ಮತ್ತು ಕುರುಬ ಸಮಾಜದ ಪ್ರಮುಖರು ನಾಯಕರುಗಳು ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Channagiri.
Shri Beeralingeshwara ಸೇವಾ ಸಮಿತಿ ಚನ್ನಗಿರಿ ಇವರ ಸಂಯುಕ್ತಾಶ್ರಯದಲ್ಲಿ ಚನ್ನಗಿರಿಯ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಪ್ರಥಮ ವರ್ಷದ ದಸರಾ ಪೂಜಾ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಸಲು ಸಮಾಜದ ಹಿರಿಯರ ಹಾಗೂ ಯುವಕರ ಸಮ್ಮುಖದಲ್ಲಿ ತೀರ್ಮಾನಿಸಿದ್ದು, ಅದರಂತೆ ಒಂಬತ್ತು ದಿವಸಗಳ ಕಾಲ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ದಸರಾ ಉತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲು ಕುರುಬ ಸಮಾಜ ಹಾಗೂ ಕನಕ ಸೇವಾ ಟ್ರಸ್ಟ್ ವತಿಯಿಂದ ಅದ್ಧೂರಿಯಾಗಿ ದಿ ಒಂಬತ್ತು ದಿವಸಗಳ ಕಾಲ ವಿವಿಧ ಅಲಂಕಾರಗಳ ಪೂಜೆ ಹಾಗೂ ಪ್ರಸಾದ ವಿನಿಯೋಗ ಇವತ್ತಿನ ಮೂರನೇ ದಿವಸ ನಡೆಯುತ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಚನ್ನಗಿರಿಯ ಸರ್ವ ಸಮಾಜ ಬಾಂಧವರು ಹಾಗೂ ನಮ್ಮ ಸಮಾಜ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ.